ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕಾವಳ ಮುಡೂರು ಗ್ರಾಮದಲ್ಲಿರುವ ಶ್ರೀ ಕಾರಿಂಜೇಶ್ವರ ದೇವಾಲಯವು ಕರಾವಳಿಯ ಭೂ ಕೈಲಾಸವೆಂದೇ ಪ್ರಸಿದ್ಧಿಯನ್ನು ಪಡೆದಿದೆ. 4 ಯುಗಗಳಲ್ಲೂ ಈ ದೇವಾಲಯದ ಉಲ್ಲೇಖವಿದ್ದು, ಕೃತಯುಗದಲ್ಲಿ ರೌದ್ರಗಿರಿ, ದ್ವಾಪರಾಯುಗದಲ್ಲಿ ಭೀಮಶೈಲ, ತ್ರೇತಾಯುಗದಲ್ಲಿ ಗಜೇಂದ್ರಗಿರಿ ಹಾಗೂ ಕಲಿಯುಗದಲ್ಲಿ ಕಾರಿಂಜವೆಂದು ಕರೆಯಲ್ಪಡುವ ಈ ದೇವಾಲಯವು ಸಮುದ್ರ ಮಟ್ಟದಿಂದ 1500 ಅಡಿ ಎತ್ತರದಲ್ಲಿದೆ. ವಿಶೇಷವೆಂದರೆ ಈ ಕ್ಷೇತ್ರದಲ್ಲಿ ಶಿವನಿಗೂ ಪಾರ್ವತಿಗೂ ಪ್ರತ್ಯೇಕವಾದ ದೇವಾಲಯವಿದೆ. ಅದು ಅಲ್ಲದೆ ಇಲ್ಲಿನ ಮತ್ತೊಂದು ವಿಶೇಷವೆಂದರೆ ಈ ಕ್ಷೇತ್ರದಲ್ಲಿ ಕೋತಿಗಳೇ ಆಶೀರ್ವಾದ ಮಾಡುತ್ತವಂತೆ. ದೇವರ ನೈವೇದ್ಯಕ್ಕಾಗಿ ಕೈಬೀಸಿ ಕರೆಯುವ ಕೋತಿಗಳು ಇಲ್ಲಿ ನಿಜಕ್ಕೂ ವಿಸ್ಮಯವನ್ನ ಮೂಡಿಸ್ತಾವೆ. ಅಷ್ಟಕ್ಕೂ ಈ ದೇವಾಲಯಕ್ಕೂ ಕೋತಿಗಳಿಗೂ ಏನು ಸಂಬಂಧ? ಈ ಕೋತಿಗಳಿಗೆ ಯಾಕೆ ಪ್ರತ್ಯೇಕವಾಗಿ ನೈವೇದ್ಯವನ್ನ ಇಡಲಾಗತ್ತೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ದೇವಾಲಯದ ಉಗಮದ ಕುರಿತಾದ ಐತಿಹಾಸಿಕ ಹಿನ್ನೆಲೆಯನ್ನು ಗಮನಿಸಿದ್ರೆ ಸುಮಾರು 800 ವರ್ಷಗಳ ಹಿಂದೆ ಕಾರಿಂಜತ್ತಾಯ ಮತ್ತು ಇಚ್ಚತ್ತಾಯ ಎಂಬ ಬ್ರಾಹ್ಮಣ ಸಹೋದರರು ಉತ್ತರ ಕನ್ನಡ ಜಿಲ್ಲೆಯ ಕುಂಬಲದಿಂದ ಸನಾತನ ಸಂಸ್ಕೃತಿಯ ಪ್ರಚಾರಕ್ಕಾಗಿ ಬಂದಿದ್ರು. ಈ ಪ್ರಚಾರಕರಲ್ಲಿ ಇಚ್ಚತ್ತಾಯ ನೆಲೆಯೂರಿದ ಸ್ಥಳವನ್ನ ಇಚ್ಲಂಪಾಡಿ ಎಂದು, ಕಾರಿಂಜತ್ತಾಯ ನೆಲೆಯೂರಿದ ಸ್ಥಳವನ್ನ ಕಾರಿಂಜ ಎಂದು ಕರೆಯಲಾಯಿತು. ಕಾರಿಂಜದಲ್ಲಿ ದಟ್ಟ ಹಸಿರಿನ ಮಧ್ಯೆ ಇರುವ ಬೆಟ್ಟದಲ್ಲಿ ಶಿವ ದೇವಾಲಯವನ್ನ ನಿರ್ಮಾಣ ಮಾಡಲಾಯಿತು. ಈ ಕ್ಷೇತ್ರವೇ ಮುಂದೆ ಕಾರಿಂಜೇಶ್ವರವೆಂದು ಪ್ರಸಿದ್ಧಿಯನ್ನ ಪಡೆಯಿತು ಎಂಬ ಉಲ್ಲೇಖ ಸಿಗುತ್ತೆ. ಹಸಿರಿನಿಂದ ಕೂಡಿದ ಈ ಬೆಟ್ಟವನ್ನ ಏರಬೇಕಿದ್ರೆ ಸುಮಾರು 500ಕ್ಕೂ ಹೆಚ್ಚು ಮೆಟ್ಟಿಲುಗಳನ್ನು ಹತ್ತಬೇಕು. ಇಲ್ಲಿ ಶಿವ ಹಾಗೂ ಪಾರ್ವತಿಯರ ಪ್ರತ್ಯೇಕ ದೇವಸ್ಥಾನಗಳಿದ್ದು, ಶಿವ ಹಾಗೂ ಪಾರ್ವತಿಯರು ಇಲ್ಲಿ ಭೇಟಿಯಾಗುವುದು ವರ್ಷದಲ್ಲಿ ಒಂದು ದಿನ ಮಾತ್ರ. ಅದುವೇ ಶಿವರಾತ್ರಿಯ ಸಮಯದಲ್ಲಿ ನಡೆಯುವ ಉತ್ಸವದಂದು. ಮಹಾಶಿವರಾತ್ರಿಯಂದು ಇಲ್ಲಿ ವಾರ್ಷಿಕ ಜಾತ್ರೋತ್ಸವ ನಡೆಯುತ್ತೆ. 4 ದಿನಗಳ ಕಾಲ ನಡೆಯುವ ಈ ಜಾತ್ರೋತ್ಸವದಂದು ಗುಡ್ಡದ ಮೇಲಿನಿಂದ ಶಿವನ ವಿಗ್ರಹವನ್ನ ಪಾರ್ವತಿಯ ದೇವಾಲಯಕ್ಕೆ ತರುವ ಮೂಲಕ ಶಿವ ಪಾರ್ವತಿಯರ ಭೇಟಿ ನಡೆಯುತ್ತೆ. ಇನ್ನು ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಶಿವನು ಪಾರ್ವತಿ ದೇವಿಯ ಸಂಘವನ್ನ ಬಯಸಿ ಬೆಟ್ಟದಿಂದ ಕೆಳಗೆ ಇಳಿದು ಬರ್ತಾನೆ. ಆದರೆ ಕೆಳಗೆ ಬಂದು ತಲುಪಿದಾಗ ಪಾರ್ವತಿಯು ಋತುಮತಿಯಾಗಿರುವುದನ್ನು ತಿಳಿದು ವೇಗವಾಗಿಯೇ ಕಡಿದಾದ ಬೆಟ್ಟವನ್ನ ಏರ್ತಾನೆ. ಹೀಗಾಗಿ ಇಂದಿಗೂ ಕೂಡ ಉತ್ಸವದ ಸಮಯದಲ್ಲಿ ಅರ್ಚಕರು ಶಿವನ ವಿಗ್ರಹವನ್ನ ಕೆಳಗೆ ತಂದು ಅಷ್ಟೇ ವೇಗವಾಗಿ ಓಡಿಕೊಂಡು ಬೆಟ್ಟವನ್ನ ಏರ್ತಾರೆ. ಸಾಮಾನ್ಯವಾಗಿ ಆರೋಗ್ಯವಂತ ವ್ಯಕ್ತಿಗೂ ಈ ಕಡಿದಾದ ಬೆಟ್ಟವನ್ನ ನಿಧಾನವಾಗಿ ಹತ್ತಿಕೊಂಡು ಏರುವುದರಲ್ಲಿ ಏದುಸಿರು ಬರುತ್ತೆ. ಶಿವರಾತ್ರಿಯಂದು ಅರ್ಚಕರು ಓಡಿಕೊಂಡೇ ಬೆಟ್ಟವನ್ನ ಏರುವಂತಹ ಸನ್ನಿವೇಶವು ಈ ಸ್ಥಳದ ಪವಾಡ ಶಕ್ತಿಯಾದ ಶಿವನ ಪ್ರಭಾವವನ್ನು ತಿಳಿಸುತ್ತೆ. ಗುಡ್ಡದ ಬುಡದಲ್ಲಿರುವ ಗದಾ ತೀರ್ಥದಲ್ಲಿ ಜಲ ಪ್ರೋಕ್ಷಣೆಯನ್ನ ಮಾಡಿದ್ರೆ ಬೆಟ್ಟದ ಹಾದಿಯ ನಡುವೆ ವಿನಾಯಕನ ಗೂಡು ಕಾಣುತ್ತೆ.
ಇಲ್ಲಿಂದ ಬೃಹತ್ ಬಂಡೆಯನ್ನೇ ಕಡಿದು ಮಾಡಿರುವಂತಹ ಮೆಟ್ಟಿಲುಗಳನ್ನ ಏರುತ್ತಾ ಹೋದರೆ ಪಾರ್ವತಿ ದೇವಿಯ ಗುಡಿ ಸಿಗುತ್ತೆ. ಈ ಪಾರ್ವತಿ ದೇವಿಯ ಗುಡಿಗೆ ರಸ್ತೆಯ ಮೂಲಕ ವಾಹನದಲ್ಲಿ ಹೋಗಬಹುದು. ಆದ್ರೆ ಅಲ್ಲಿಂದ ಶಿವನ ದರ್ಶನವನ್ನ ಮಾಡಲು ಬೆಟ್ಟವನ್ನ ಏರಲೇಬೇಕು. ಇಲ್ಲಿ ಕಲ್ಲಿನಿಂದ ಮಾಡಿರುವ ಉಕ್ಕಡದ ದ್ವಾರವೂ ಕಾಣಸಿಗುತ್ತೆ. ಅಲ್ಲಿಂದ ಗಿಡ ಗಂಟಿಗಳ ನಡುವೆ ಮಾಡಿರುವ 118 ಮೆಟ್ಟಿಲುಗಳನ್ನ ಹತ್ತಿ ಹೋದ್ರೆ ಬೆಟ್ಟದ ತುದಿಯಲ್ಲಿರುವ ಶಿಲಾಮಯ ದೇಗುಲದಲ್ಲಿ ಶಿವನ ದರ್ಶನವನ್ನ ಪಡೆಯಬಹುದು. ಕಡಿದಾದ ಬೆಟ್ಟಗಳಿಂದ ಆವೃತವಾಗಿರುವ ಈ ಬೆಟ್ಟವು ಸುಮಾರು 25 ಎಕರೆಯಷ್ಟು ವ್ಯಾಪ್ತಿಯನ್ನ ಹೊಂದಿದೆ. ಈ ಕ್ಷೇತ್ರದ ಸುತ್ತಲೂ ಕೋಡ್ಯಮಲೆ ಅರಣ್ಯವು ಸುತ್ತುವರೆದಿದೆ. ಬೆಟ್ಟ ಹತ್ತುವ ಮೊದಲು ಬಲಭಾಗದಲ್ಲಿ ಗದೆಯಾಕಾರವಿರುವ ಕೆರೆ ಇದೆ. ಪೌರಾಣಿಕ ಕಥೆಯನ್ವಯ ಭೀಮನು ತನ್ನ ಗದೆಯನ್ನ ನೆಲದ ಮೇಲೆ ಎಸೆದಾಗ ಅಲ್ಲಿ ಕೆರೆಯು ರೂಪುಗೊಂಡಿತಂತೆ ಎಂಬ ನಂಬಿಕೆ ಇದೆ. ಹಾಗಾಗಿ ಈ ಕೆರೆಯನ್ನ ಗದಾತೀರ್ಥ ಅಂತಲೂ ಕರೆಯಲಾಗತ್ತೆ. ಶಿವ ದೇವಾಲಯವಿರುವ ಬೆಟ್ಟದ ಮೇಲೆ ಭೀಮನ ಹೆಬ್ಬೆರಳಿನಿಂದ ಉಂಟಾದ ಅಂಗುಷ್ಟ ತೀರ್ಥ, ನೆಲದ ಮೇಲೆ ಮಂಡಿಯೂರಿದಾಗ ಉಂಟಾದ ಜಾನುತೀರ್ಥ ಎನ್ನುವ ಪುಟ್ಟ ಕೊಳಗಳೂ ಇವೆ. ವರ್ಷಪೂರ್ತಿ ದೇವಾಲಯಕ್ಕೆ ಈ ಕೆರೆಗಳಿಂದಲೇ ನೀರು ಪೂರೈಕೆಯಾಗ್ತಿದ್ದು, ಯಾವ ಕಾಲದಲ್ಲೂ ಇಲ್ಲಿ ನೀರು ಬತ್ತದೇ ಇರುವುದು ನಿಜಕ್ಕೂ ಪವಾಡವೇ ಸರಿ. ಇಲ್ಲಿ ಹಂದಿಕೆರೆ ಹೆಸರಿನ ಮತ್ತೊಂದು ಕೊಳವನ್ನು ಕಾಣಬಹುದು. ದಂತಕಥೆಯ ಪ್ರಕಾರ ಅರ್ಜುನನು ಹಂದಿಗೆ ಬಾಣ ಹೊಡೆದಾಗ ಇದು ರೂಪುಗೊಂಡಿದೆ ಎಂದು ನಂಬಲಾಗಿದೆ. ವರ್ಷದ ಎಲ್ಲಾ ದಿನ ಬೆಟ್ಟದ ತುದಿಯಲ್ಲಿರುವ ಈ ಕೆರೆಗಳಲ್ಲಿ ನೀರು ಬತ್ತದಿರುವುದು ವಿಶೇಷ. ಬೆಟ್ಟದ ಮೇಲೆ ಬೃಹತ್ ಶಿಲಾ ಬೆಟ್ಟದತ್ತ ಕೂಗಿದ್ರೆ ಸ್ಪಷ್ಟ ಪ್ರತಿಧ್ವನಿ ನೀಡುವ ಪ್ರತಿಧ್ವನಿ ಕಲ್ಲುಗಳು ಇವೆ. ಸತ್ಯ ಪ್ರಮಾಣ ಮಾಡುತ್ತಿದ್ದ ಸೀತಾದೇವಿ ಪ್ರಮಾಣ ಕಲ್ಲು ಇಲ್ಲಿದೆ. ಇಲ್ಲಿನ ಮತ್ತೊಂದು ವಿಶೇಷವೆಂದ್ರೆ ನಿತ್ಯವೂ ಇಲ್ಲಿ ವಾನರ ಸೇನೆಗೆ ಅನ್ನ ನೈವೇದ್ಯವನ್ನು ನೀಡಲಾಗುತ್ತೆ. ಆಷಾಢ ಹಾಗೂ ಶ್ರಾವಣ ಮಾಸದಲ್ಲಿ ಕರಾವಳಿಯಾದ್ಯಂತ ಅಮಾವಾಸ್ಯೆಯಂದು ಮಾಡುವ ತೀರ್ಥ ಸ್ನಾನ ಇಲ್ಲಿನ ಮತ್ತೊಂದು ವಿಶೇಷತೆಯಾಗಿದೆ. ಕಾರಿಂಜ ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕು ಕಾವಳ ಮೂಡೂರು ಗ್ರಾಮದಲ್ಲಿದೆ. ಮಂಗಳೂರಿನಿಂದ 35 ಕಿಲೋಮೀಟರ್ ಹಾಗೂ ಬಂಟ್ವಾಳದಿಂದ 14 ಕಿಲೋಮೀಟರ್ ಇದೆ. ಬಂಟ್ವಾಳದಿಂದ ಧರ್ಮಸ್ಥಳದ ಕಡೆಗೆ ಹೋಗುವ ರಾಜ್ಯ ಹೆದ್ದಾರಿಯಲ್ಲಿ 10 ಕಿಲೋಮೀಟರ್ ದೂರದಲ್ಲಿ ಸಿಗುವ ವಗ್ಗ ಎಂಬಲ್ಲಿ ಕಾರಿಂಜ ಕ್ರಾಸ್ ಸಿಗುತ್ತೆ. ಬಲಕ್ಕೆ ಕಾರಿಂಜ ದ್ವಾರವು ಸಿಗುತ್ತೆ, ಎಡಕ್ಕೆ ಸ್ವಲ್ಪ ದೂರದಲ್ಲಿದೆ ಕಾರಿಂಜ ಪ್ರವೇಶ ದ್ವಾರ. ಇಲ್ಲಿಂದ 4 ಕಿಲೋಮೀಟರ್ ಕೋಡ್ಯಮಲೆ ರಕ್ಷಿತಾರಣ್ಯದ ನಡುವಿನ ಡಾಂಬರು ರಸ್ತೆಯಲ್ಲಿ ಸಾಗಿದ್ರೆ ಕಾರಿಂಜ ಬೆಟ್ಟವು ಸಿಗುತ್ತೆ. ದೂರದಿಂದ ವೀಕ್ಷಿಸಿದಾಗ ಏಕಶಿಲಾ ಬೆಟ್ಟದಂತೆ ಭಾಸವಾಗುತ್ತೆ. ಕಾರಿಂಜ ದೇವಸ್ಥಾನದಲ್ಲಿ ಸಾಕಷ್ಟು ಕೋತಿಗಳನ್ನು ಕಾಣಬಹುದು. ವಾನರರಿಗೆ ಆಹಾರ ನೀಡುವ ಪ್ರಾಚೀನ ಪದ್ಧತಿಯನ್ನ ದೇವಾಲಯದ ಒಳಗೂ ಇಂದಿಗೂ ಅನುಸರಿಸಲಾಗ್ತಿದೆ. ಪ್ರತಿದಿನ ಕೋತಿಗಳಿಗೆ ಆಹಾರವನ್ನು ನೀಡ್ತಾರೆ. ಅಲ್ಲದೆ ಇಂದಿಗೂ ಅನೇಕ ಭಕ್ತರು ಅದೇ ರೀತಿ ನೈವೇದ್ಯ ಅರ್ಪಿಸುತ್ತಾ ಬಂದಿದ್ದಾರೆ. ಇಲ್ಲಿ ಗುಡ್ಡದ ಮೇಲಿರುವ ಶ್ರೀ ಕಾರಿಂಜೇಶ್ವರನ ನೈವೇದ್ಯ ಶ್ರೀರಾಮನ ಸೈನಿಕರಾದ ವಾನರರಿಗೆ ಅರ್ಪಿತವಾಗುತ್ತೆ. ಈ ಕೋತಿಗಳಿಗೆ ಆಹಾರದ ಹರಕೆ ಕೇಳಿದ್ರೆ ಕೋತಿಗಳ ಉಪದ್ರವ ಕಡಿಮೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಅಲ್ಲದೆ ಸಂಕಷ್ಟಗಳು ಕೂಡ ಪರಿಹಾರವಾಗ್ತವೆ ಎಂಬ ಪ್ರತೀತಿ ಇದೆ. ಶ್ರೀ ಕಾರಿಂಜೇಶ್ವರನ ದೇವಸ್ಥಾನದ ಪ್ರಾಕಾರ ಗೋಡೆಯ ಬಳಿ ದೊಡ್ಡ ಕಲ್ಲು ಚಪ್ಪಡಿ ಇದೆ. ಇದುವೇ ವಾನರರ ನೈವೇದ್ಯದ ಸ್ಥಳ.
ಪ್ರತಿ ಮಧ್ಯಾಹ್ನ ದೇವರಿಗೆ ಪೂಜೆಯಾದ ಬಳಿಕ 3 ಸೇರು ಅಕ್ಕಿಯ ದೇವರ ನೈವೇದ್ಯವನ್ನ ಈ ಕಲ್ಲಿನ ಮೇಲೆ ವಾನರರಿಗೆ ಅರ್ಪಿಸಲಾಗುತ್ತೆ. ಸಮಯಕ್ಕೆ ಸರಿಯಾಗಿ ನೂರಾರು ಕಪಿಗಳು ಬಂದು ನೈವೇದ್ಯ ತಿಂತಾವೆ. ಈ ಹಿಂದೆ ಇಲ್ಲಿ ದೊಡ್ಡ ಕೋತಿಯೊಂದಿದ್ದು ಕಾರಿಂಜದ ದಡ್ಡ ಎಂದೇ ಹೆಸರು ಪಡೆದಿತ್ತಂತೆ. ಶ್ರೀರಾಮ ಭಕ್ತ ವಾನರ ಶ್ರೇಷ್ಠ ಆಂಜನೇಯನ ಮರುಹುಟ್ಟು ಇದೇ ಕಾರಿಂಜದಲ್ಲಿ ಎಂಬ ನಂಬಿಕೆ ಇದೆ. ರಾವಣನ ವಧೆಯ ಬಳಿಕ ರಾಮ ಸಹಪರಿವಾರ ಸಹಿತ ಅಯೋಧ್ಯೆಯತ್ತ ತೆರಳುವಾಗ ಕಾರಿಂಜೆಗೆ ಬಂದಿದ್ದರೆಂದು, ಹನುಮಂತನ ಹುಟ್ಟೂರಿನಲ್ಲಿ ನೆಲೆಯೂರಲು ಕಪಿವೀರರು ನಿರ್ಧರಿಸಿದ್ದರೆಂದು, ಆದುದರಿಂದ ಇಲ್ಲಿ ವಾನರರಿಗೆ ನೈವೇದ್ಯ ಕೊಡುವ ಸಂಪ್ರದಾಯ ಬೆಳೆದಿದೆ ಎಂದು ಸ್ಥಳ ಪುರಾಣದಲ್ಲಿ ಚಾಲ್ತಿಯಲ್ಲಿರುವ ಕಥೆ. ತುಳು ಪರಂಪರೆಯ ಆಷಾಢ ಅಮಾವಾಸ್ಯೆ ಮತ್ತು ಸೋಣ ಅಮಾವಾಸ್ಯೆ ಎಂದು ಇಲ್ಲಿ ತೀರ್ಥಸ್ನಾನ ಮಾಡ್ತಾರೆ. ಮುಂಜಾನೆಯೇ ಅಸಂಖ್ಯಾತ ಭಕ್ತರು ಜಿಲ್ಲೆಯ ನಾನಾ ಕಡೆಗಳಿಂದ ಬಂದು ದೇವರ ಸೇವೆಯನ್ನ ಮಾಡ್ತಾರೆ. ಈ ಹಿಂದೆ ಈ ದೇವಾಲಯದ ಆಸುಪಾಸಿನಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ನಡೆಯುತ್ತಿದ್ದರಿಂದ ಈ ದೇವಾಲಯ ನಿಂತಿರುವ ಬಂಡೆಗಳಲ್ಲಿ ಬಿರುಕು ಕಾಣಿಸಿಕೊಂಡಿತ್ತು. ಹಾಗಾಗಿ ಸ್ಥಳೀಯರು ಮತ್ತು ದೇವಸ್ಥಾನ ಆಡಳಿತ ಮಂಡಳಿ ಈ ಅಕ್ರಮ ಕಲ್ಲು ಗಣಿಗಾರಿಕೆಯ ವಿರುದ್ಧ ಕ್ರಮ ಕೈಗೊಳ್ಳುವಂತೆ 2022ರಲ್ಲಿ ಅಭಿಯಾನವನ್ನು ಕೈಗೊಂಡಿತ್ತು. ಸದ್ಯಕ್ಕೆ ಅಕ್ರಮ ಕಲ್ಲು ಗಣಿಗಾರಿಕೆ ಸದ್ದಿಲ್ಲದೆ ನಡೆಯುತ್ತಿದೆಯಾದರೂ ಈ ಬಗ್ಗೆ ಶಾಶ್ವತ ಪರಿಹಾರವಂತೂ ಸಿಕ್ಕದೇ ಇರೋದು ಜಿಲ್ಲಾಡಳಿತದ ವೈಫಲ್ಯವೇ ಸರಿ. ಈಗಾಗಲೇ ಸರ್ಕಾರ ಕೂಡ ಈ ಕಾರಿಂಜ ದೇವಾಲಯದ ಪರಿಸರವನ್ನ ಸೂಕ್ಷ್ಮ ವಲಯವೆಂದು ಗುರುತಿಸಿದೆ. ಅಲ್ಲದೆ ಈ ದೇವಾಲಯದ ಉಳಿವಿಗಾಗಿ ಸಾಕಷ್ಟು ಹೋರಾಟಗಳು ಕೂಡ ನಡೀತಿದೆ. ಏನೇ ಆದರೂ ಈ ಪುರಾಣ ಪ್ರಸಿದ್ಧ ತೀರ್ಥಕ್ಷೇತ್ರದ ಉಳಿವು ನಮ್ಮೆಲ್ಲರ ಹೊಣೆ. ಇಂತಹ ಸ್ಥಳಗಳಿಲ್ಲದಿದ್ದರೆ ನಮ್ಮ ಅಸ್ತಿತ್ವವೇ ಇರುತ್ತಿರಲಿಲ್ಲ ಎಂಬುದು ಅಷ್ಟೇ ಸತ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.